ಗೌರಿಬಿದನೂರು ತಾಲೂಕಿನ ಬಲೇರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಸಪ್ತಮಾತೃಕೆಯರ ದೇವಾಲಯ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ಪ್ರಪಂಚ ತಂತ್ರಜ್ಞಾನದಲ್ಲಿ ಎಷ್ಟು ಮುಂದುವರಿದರೂ ಧಾರ್ಮಿಕ ಭಾವನೆ ನೆಲೆ ನಿಂತಿದೆ. ನಮ್ಮ ದೇಶದ ಜನರು ದೇವಸ್ಥಾನ, ಮಠ, ಮಂದಿರಗಳನ್ನು ಬಿಟ್ಟು ಇರಲು ಸಾಧ್ಯವೇ ಇಲ್ಲ. ಪ್ರತಿ ಕ್ಷಣ, ಪ್ರತಿ ನಿಮಿಷ ದೇವರ ಸ್ಮರಣೆ ಮಾಡುತ್ತಾ ನಮ್ಮ ಕರ್ತವ್ಯ ನಿರ್ವಹಿಸಿದರೆ ಯಾವ ಕಷ್ಟವೂ ಸುಳಿಯುವುದಿಲ್ಲ ಎಂದರು. ಶ್ರೀ ಸಪ್ತಮಾತೃಕಾ ದೇವಾಲಯ ಪ್ರತಿಷ್ಠಾಪನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಜಗದ್ಗುರು ಶ್ರೀ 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 ಪ್ರಸನ್ನಾನಂದ ಮಹಾಸ್ವಾಮೀಜಿಗಳು, ಮಹರ್ಷಿ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ ಶ್ರೀ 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 ಜಗದ್ಗುರು ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು, ಅಖಿಲ ಭಾರತ ಶ್ರೀ ಕೃಷ್ಣ ಯಾದವ ಮಹಾಸಂಸ್ಥಾನ ಸುಕ್ಷೇತ್ರ ಗೊಲ್ಲವರಿ ಚಿತ್ರದುರ್ಗ ಜಿಲ್ಲೆ ಪರಮಪೂಜ್ಯ ಶ್ರೀ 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 ಸಂಜಯ ಕುಮಾರಾನಂದ ಮಹಾಸ್ವಾಮೀಜಿಗಳು, ಮಠಾಧೀಶರು ಶಡ್ಲೇಕೋನಾರವರು ಸಮ್ಮುಖದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಹಾಗೂ ಹೋಮ, ಹವನ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಿತು.
ಭಕ್ತಿಗೆ ಎಷ್ಟು ಆದ್ಯತೆಯೋ ಈ ಜಾಗದಲ್ಲಿ ಬಂದು ಪ್ರಶಾಂತವಾಗಿ ಒಂದು ಅರ್ಧ ಗಂಟೆ ಕುಂತು ಬಿಟ್ಟು ಅಂತ ಧ್ಯಾನಸ್ಥವಾಗಿ ಸುಮ್ಮನೆ ಕುಂತು ಹೋದ್ರೆ ಸಾಕು, ಅದರ ಫಲ ಬೇಕಾದ್ರೂ ಸಿಗುತ್ತೆ ಅಂತ ನನ್ನ ಭಾವನೆ. ಅಷ್ಟು ವಿಶಾಲವಾಗಿದೆ, ಅಷ್ಟು ಒಂದು ಶಾಂತಿ ನಿಕೇತನ ಇದ್ದಂಗಿದೆ ಈ ಜಾಗ. ಅದು ಕೂಡ ವಿಶಾಲವಾಗಿ ಮಾಡಿದ್ದಾರೆ. ದೇವಸ್ಥಾನ ಕೂಡ ಏನೋ ದೇವಸ್ಥಾನ ಕಟ್ಟಬೇಕು ಅಂತ ಚಿಕ್ಕದಾಗಿ ವಿಶಾಲವಾಗಿ ಬಂದು ಅವರ ಕಷ್ಟ ಸುಖಗಳ ಮಾತೃಕೆಯರ ಮಾತೆಯರ ಬಗ್ಗೆ ಹೇಳ್ಕೊಂಡು ಅವರ ಮನಃಶಾಂತಿಯನ್ನು ಪಡೆಯಬೇಕಾದ್ರೆ ನಿಜವಾದ ಒಂದು ಒಳ್ಳೆ ಒಂದು ದೇವಸ್ಥಾನ, ಒಳ್ಳೆ ಧ್ಯಾನ ಮಂದಿರ ಅಂತ ನನ್ನ ಭಾವನೆ. ಆ ತಾಯಿಯರ ಸಪ್ತ ಮಾತೆಯರ ಆಶೀರ್ವಾದ ನಮ್ಮ ಎಲ್ಲ ಗೌರಿಬಿದನೂರದ ಎಲ್ಲ ನಾಗರಿಕರಿಗೆ, ಎಲ್ಲ ಭಕ್ತಾದಿಗಳಿಗೆ, ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಕೂಡ ಆ ಮಾತೆಯ ಆಶೀರ್ವಾದ ಇರಲಿ. ಆ ಮಾತೆಯ ಆಶೀರ್ವಾದದಿಂದ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ನಾನು ಪ್ರಾರ್ಥಿಸಿ, ನಾನು ಈ ಒಂದು ದೇವಸ್ಥಾನವನ್ನ ಇಷ್ಟು ಅಚ್ಚುಕಟ್ಟಾಗಿ ಕಟ್ಟಿರಂತ ನಮ್ಮ ಶಿವಶೇಖರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿಯ ಸದಸ್ಯರಾದ ಡಾಕ್ಟರ್ HV Anasuyamma ಮಾತನಾಡಿ, ನಮ್ಮ ಕುಟುಂಬದಲ್ಲಿ 7 ಜನ ಮಕ್ಕಳು. ನಮ್ಮ ತಂದೆ ಯಾವುದೇ ಆಡಂಬರದ ಜೀವನ ನಡೆಸಲು ಹೇಳಿಕೊಡಲಿಲ್ಲ. ಶ್ರದ್ಧಾಭಕ್ತಿಯಿಂದ ಸಹಕರಣ ಮಾಡುವ ಜೀವನ ಹೇಳಿಕೊಟ್ಟಿದ್ದಾರೆ. ಯಾರಿಗೆ ಅತಿ ವಿನಯ, ಅತಿ ಶ್ರದ್ಧೆ ಇರುತ್ತದೆಯೋ ಅವರೇ ದೊಡ್ಡ ಆಸ್ತಿ. ತಾಯಿಯನ್ನು ಬೇಡಿಕೊಂಡು ನಮ್ಮ ತಂದೆಯ ಮಾರ್ಗದಲ್ಲಿ ನನ್ನ ತಮ್ಮಂದಿರು ಸೇರಿ ಈ ಮಂದಿರವನ್ನು ಕಟ್ಟಿರುವುದು ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. R Manjunath, CTV news, Gauribidanur.